ಶರಣಂ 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 ದೇವಿ ಕೃಪಾ ಕರೆ, ದೇವಿ ಕೃಪಾ ಕರೆ, ದೇವಿ ಕೃಪಾ ಕರೆ. ತಂದೆ, ಏನಪ್ಪಾ ಈ ನಿನ್ನ ಜಗತ್ತಿನಲ್ಲಿ ಆಟ? ಜಾತಿ ಎಂಬ ಜಂಜಾಟವನ್ನು ಈ ಭೂತವನ್ನು ನಿನ್ನಿಂದ ಹೊರದೋಡಿಸಲು ಆಗ್ತಾ ಇಲ್ಲೇನಪ್ಪ ತಂದೆ? ಇದೇನಿದು, ಮನೆಯಿಂದ ಕಾಲು ಕಿತ್ತಿಟ್ರೆ ಸಾಕು, ಕೋರ್ಟ್ಗೆ ಹೋದ್ರೂ ಜಾತಿಯೇ, ದೇವಸ್ಥಾನಕ್ಕೆ ಹೋದ್ರೂ ಜಾತಿಯೇ, ಜಾತಿಯೇ ಜಾತಿ ಅಂದ್ರೆ ನಮ್ಮಂತವ್ರನ್ನು ಈ ಕೀಳ ಜಾತಿಯಲ್ಲಿ ಯಾಕೆ ಹುಟ್ಟಿಸಿದ್ಯಪ್ಪ? ನಮ್ಮಂತವ್ರನ್ನು ಈ ಜಗತ್ತಲ್ಲಿ ಹುಟ್ಟಿಸಬಾರ್ದಾಗಿತ್ತು ತಂದೆ, ನೀನು ಹುಟ್ಟಿಸ್ಲೇಬಾರ್ದಾಗಿತ್ತು.
ಕನಕ ಕನಕ,
ರೀ ಬನ್ರಿ, ಈಗ ತಾನೇ ದೇವ್ರ ಪೂಜೆ ಮಾಡ್ತಾ ಇದ್ದೆ.
ಇದೇನು ಕನಕ, ನೀನು ನೋಡ ಸ್ನಾನ ಮಾಡಿ ಮುಡಿಯಿಂದ ದೇವರನ್ನು ಪೂಜೆ ಮಾಡ್ತಿರುವೆಯಾ? ನಾನು ಇನ್ನೂ ಸ್ನಾನ ಮಾಡಲಿಲ್ಲ. ಒಳಗಡೆ ನೋಡಿದ್ರೆ ಒಂದು ಹನಿ ನೀರು ಸಹ ಇಲ್ಲ. ಹೋಗಿ ನೀರನ್ನಾದರೂ ತೆಗೆದುಕೊಂಡು ಬರಬಾರ್ದೆ?
ಇಲ್ಲ ಸ್ವಾಮಿ, ನಾನ್ ಮಾತ್ರ ನೀರಿಗೆ ಹೋಗಿ ನೀರು ತರಲಾರೆ.
ಯಾಕೆ ಕನಕ, ಏನಾಯ್ತು ನಿನ್ಗೆ?
ರೀ ಏನಾಯ್ತಂತ ಕೇಳ್ತಾ ಇದ್ದಾರಲ್ರಿ. ನೀರು ತರ್ಬೇಕಂತ ನಾನು ಕೊಡ ಅಂತ ಇಟ್ಕೊಂಡು ನೀರಿಗೆ ಹೋದ್ರೆ ಆ ವೆಂಕಟರೆಡ್ಡಿ ಮನೆಯ ಹೆಣ್ಣು ಮಕ್ಕಳು ನನ್ಗೆ ಬಾಯಿಗೆ ಬಂದಂತೆ ಮಾತನಾಡಿ, ನೀನು ಕೀಳು ಜಾತಿದವಳು, ನಮ್ಮ ಮನೆ ಬೋರನ್ನು ಮುಟ್ಟಬೇಡಂತ ನನ್ಗೆ ಬೈದು ಕಳ್ಸಿದ್ರಿ. ಅಷ್ಟೇ ಅಲ್ರಿ, ಒಂದು ಒಂದು ಕೊಡ ನೀರನ್ನು ಎತ್ತು ಹಾಕಿ ಕಳ್ಸಿದ್ರಿ. ಅದಕ್ಕೆ ಮುಂದೆ ನಾನ್ ನೀರಿಗೆ ಹೋಗಲ್ಲ.
ಏನು, ನಿನಗೆ ಒಂದು ಕೊಡ ನೀರನ್ನು ಎತ್ತಿ ಹಾಕಿ ಕಳಿಸಿದ್ರಿ ಕನಕ? ಅವರಿಗೆ ದುಡ್ಡಿನ ದುರ್ಬುದ್ಧಿ ಮನದಲ್ಲಿ ದಟ್ಟವಾಗಿ ಒಟ್ಟಿದೆ. ಜಾತಿಯಲ್ಲಿ ನಾವು ದೊಡ್ಡವನೆಂಬ ಕೆಟ್ಟ ಭಾವನೆ ದಟ್ಟತರವಾಗಿ ಬೆಳೆದಿದೆ. ಅಂತವರ ಮಾತಿಗೆ ನಾವು ತಲೆ ಕೆಡಿಸಿಕೊಳ್ಳಬಾರ್ದು ಕನಕ, ತಲೆ ಕೆಡಿಸಿಕೊಳ್ಳಬಾರ್ದು.
ಏನ್ರಿ ನೀವು ತಲೆ ಕೆಡ್ಸ್ಕೊಬಾರ್ದಂದ್ರೆ ಹೇಗ್ರಿ? ಇದೇ ರೀತಿ ಆದ್ರೆ ನಾವು ನೀರ್ ಕಾಣೋದಾದ್ರೆ ಹೇಗ್ರಿ ಸ್ವಾಮಿ?
ಹುಚ್ಚಿ, ನಮ್ಮೂರಲ್ಲಿರುವ ಬೋರ್ಗಳೆಲ್ಲ ಜಾಗದಲ್ಲಿ ಅಂತ ಯಾರು ಹೇಳಿದ್ರು ನಿಮಗೆ? ಅವೆಲ್ಲ ಸರ್ಕಾರ ಸತ್ತು. ಸಾರ್ವಜನಿಕರಿಗೆ ಕುಡಿಯುವ ನೀರಿನ ತೊಂದರೆ ಆಗಬಾರದೆಂದು ಒಂದೂರಿಗೆ ಮೂರು ನಾಲ್ಕು ಕೈ ಬೋರನ್ನು ಮಾಡಿ ಹೋಗುತ್ತಾರೆ. ಆದರೆ ಜನ ಅದನ್ನು ತಪ್ಪಾಗಿ ತಿಳಿದುಕೊಂಡು ಎದುರುವ ಜನರನ್ನು ಹೆಸರುತ್ತಾ ಆ ಬೋರ್ಗಳೆಲ್ಲ ನಂದೇ ಎಂದು ಹೇಳ್ತಾರೆ. ಅಂತ ಜನರೇನು ಶಾಶ್ವತ ಅಲ್ಲ ಕನಕ. ಆ ಕನಕ, ನಾನೆಲ್ಲ ರೆಡ್ಡಿಯವರಿಗೆ ಭೇಟಿಯಾಗಿ ವಿಷಯದ ಬಗ್ಗೆ ಹೇಳಿ ಬರ್ತೇನೆ, ನೀನು ಅಡಿಗೆ ಸಿದ್ಧತೆಯನ್ನು ಮಾಡು.
ಆಯ್ತು ರೀ, ನೆನ್ಕೊಡ್ರಿ.
ಯಾಕೆ ಕನಕ?
ಅಯ್ಯೋ, ಮಾತಿನ ಬರ್ದಲ್ಲೇ ನಿಮ್ಗೆ ಪ್ರಸಾದ ಕೊಡದೆ ಮರ್ತ್ಬಿಟ್ಟಿದ್ದೆ. ಬನ್ನಿ ಸ್ವಾಮಿ, ಪ್ರಸಾದ ಸ್ವೀಕರಿಸ್ ಬನ್ನಿ.
ಕನಕ, ನನಗೆ ದೇವರ ಪ್ರಸಾದ ಬೇಕಿಲ್ಲ, ದೇವತೆಯ ಪ್ರಸಾದ ಬೇಕು.
ಏನ್ರಿ ದೇವತೆನಾ? ಯಾವ ದೇವತೆ ಪ್ರಸಾದ ಬೇಕು ಸ್ವಾಮಿ ನಿಮ್ಗೆ?
ನನ್ನ ಬಾಳಿನ ಸಂಗಾತಿಯಾಗಿ ಈ ನನ್ನ ಮನೆ ಬೆಳಗಲು ಬಂದಿರುವ ಬೆಳಂಗಿ ಕಿರಣವಾಗಿ ಈ ಕನಕಾದೇವಿಯ ಕೆನ್ನೆ.
ಚೀ ಹೋಗ್ರಿ, ನಂಗೆ ತುಂಬಾ ನಾಚಿಕೆ ಆಗ್ತಾ ಇದೆ. ಏನ್ರಿ ನೀವು ಒಂದು ಮಗುವಿನ ತಂದೆಯಾಗಿ ಇನ್ನೂ ರಸಿಕತೆನೇ ಹೋಗ್ಲಿಲ್ವಾ ನಿಮ್ಗೆ?
ಹುಚ್ಚಿ ಹುಣಸಿಗಿಡ ಮುಪ್ಪಾದ್ರೆ ಹುಳಿ ಮುಪ್ಪಾದೈತಿ, ಹಾಗೆ ಬಣ್ಣ ನರಸಿ ನನ್ನ ಮನದ ಪ್ರೇಯಸಿ ಹಾಡುಗ ಮುತ್ತಿನ ಮಳೆ ಸುರಿಸಿ.
ಹಾಗೆ ಆಗ್ಲಿ ನನ್ನ ಅರಸ.
ನಿನ್ನ
ಶ್ರೀಮತಿ.
ಆ ಕನಕ, ನಿನ್ನ ಮುದ್ದಿನ ಮಗ ಆಕಾಶ್ ಎಲ್ಲಿ?
ಯಾಕ್ರಿ, ನಿಮ್ಗ ಮಗನಲ್ವೇನ ಅವನು?
ನನ್ನ ಮಗ ಹೌದು ಕನಕ, ಆದರೆ ನನಗಿಂತ ಅವನ ಮೇಲೆ ಬಹಳ ಪ್ರೀತಿ ನಿನಗೆ, ಅದಕ್ಕೆ ಅವನನ್ನು ಕೇಳಿದೆ.
ಓಹೋ, ನೆನ್ಸತ್ಲೇ ನನ್ನ ಮುದ್ದಿನ ಮಗ ನೆಂದರ ಮಂದರಂತ ಇತ್ತ ಕಡೆ ಬರ್ತಾ ಇದ್ದಾನೆ.
ಡ್ಯಾಡಿ, ಮಮ್ಮಿ,
ಬಾರಪ್ಪ ಮಗ, ಈಗ ಬಂದ್ಯಾ?
ಅಪ್ಪ ನನಗೆ ಆಶೀರ್ವಾದ ಮಾಡಿ, ನಾನು ಸ್ಕೂಲ್ಗೆ ಹೋಗಲೇಬೇಕು.
ಎದ್ದೇಳಪ್ಪ ಎದ್ದೇಳು. ಈ ನಿನ್ನ ಮೇಲೆ ಈ ನಿನ್ನ ಎತ್ತ ತಂದೆ ತಾಯಿ ಆಶೀರ್ವಾದ ಯಾವಾಗ ತೆಗಿರ್ತದೆ. ಹೋಗಿ ಜಯಶಾಲಿಯಾಗಿ ಜಯ ಬರ್ಲಿ.
ಆಯ್ತಪ್ಪ. ಅಪ್ಪ ಚಿಕ್ಕಪ್ಪಲಿಗೆ ಹೋಗ್ತಾನೆ.
ಅವನು ಏನಪ್ಪ ಸಡಗರ, ಅದೊಂದು ಟಗರನ್ನು ಹಿಡಿದುಕೊಂಡು ಕಾಳಕ್ಕೆ ಹೋಗೋದೊಂದೇ ಬಾಕಿ. ಆ ಆಕಾಶ್, ನೀವು ಸ್ಕೂಲ್ಗೆ ಹೋಗಪ್ಪ, ಹೊತ್ತಾಗುತ್ತದೆ.
ಆಯ್ತಪ್ಪ. ಹಾ ಮಮ್ಮಿ, ನಾನು ಬರುತ್ತೇನೆ, ಟಾಟಾ.
ಆಯ್ತಪ್ಪ, ಹುಷಾರ್ ಕಂದ, ಬಾಯ್ ಬಾಯ್. ನಡ್ರಿ, ಈಗ್ಲಾದ್ರೂ ಊಟ ಮಾಡಿರಂತೆ.
ಹೋಗೋಣ ಕನಕ.
ಹುಲಿ ಹನುಮತ ಹುಲಿ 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 ಹನುಮತ ಹುಲಿ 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 ಹನುಮತ ಹುಲಿ.
ಅಣ್ಣ ಅತ್ಗೆ ಅತ್ಗೆ ಅಣ್ಣ
ಬಾ ಮೈದುನ, ಈಗ ಬಂದೇನಪ್ಪ?
ಯಾಕೆ ವೀರಪ್ಪ, ಟಗರಿನ ಕಾಲಕ್ಕೆ ಹೋದವನು ಟಗರಿಲ್ಲದೆ ಕೈಯಲ್ಲಿ ಕೊಡಲಿಯನ್ನು ಹಿಡಿದುಕೊಂಡು ಬಂದ್ರಲ್ಲ ಯಾಕೆ? ನಮ್ಮ ಟಗರು ಜಯ ಸಾಸಿಲ್ಲವೇ?
ಅಣ್ಣ, ನನ್ನ ಟಗರ ಗಳಿಸಿದ ಪ್ರಥಮ ಬಹುಮಾನವನ್ನು ತೆಗೆದುಕೊಳ್ಳಬೇಕೆಂದು ನಾನು ಘೋಷಿಸಿದ ಟಗರಿನ ಕಾಲದಲ್ಲಿ ಕಾಲಿಟ್ಟೆ. ಕಾಲಿಡುವುದರ ಒಳಗಾಗಿ ಗೊತ್ತಾಯ್ತಾ ಈ ನನ್ನ ಹಕ್ಕಿಗೆ ಜಾತಿಗೆ ಹೋಗಬೇಕೆಂದು, ನಮ್ಮ ಜಾತಿಯ ಕಳಂಕಪಟ್ಟ ಮಾತನಾಡ ಶಿರವನ್ನು ಕತ್ತರಿಸಾಗಬೇಕೆಂದು ನನ್ನ ಗುರು ವೀರೇಶ ಪುರುಷನಾದ ಈ ಪರಶುರಾಮನ ತೆಗೆದುಕೊಂಡು ಓಡಿ ಬಂದೆ.
ಯಾಕೆ ವೀರಪ್ಪ ಹಾಗೇಕೆ ಮಾಡುವೆ?
ಅಣ್ಣ, ನಾನು ಟಗರು ಗಳಿಸಿದ ಪ್ರಥಮ ಬಹುಮಾನವನ್ನು ಅಣ್ಣ ಗೆಲುವಿನ ರುಹಾರನ ಬೆನ್ನಿಗೆ ಕಟ್ಟಿಕೊಂಡು ಬಂದಿರುವ ಈ ನಿನ್ನ ತಮ್ಮ ಬೀರಪ್ಪನಿಗೆ ಸಾಲಿನ ಸುಳಿ ಎಲ್ಲಿಂದ ಸೊಲ್ಬೇಕಣ್ಣ? ಈ ನಿನ್ನ ತಮ್ಮ ಬೀರಪ್ಪನಿಗೆ ಪ್ರಥಮ ಬಹುಮಾನವಾಯ್ತು.
ಮೈದುನ, ನೀನು ಹೇಳ್ತಾ ನಿಜವೇನಪ್ಪ? ನನ್ಗೆ ಎಷ್ಟೊಂದು ಸಂತೋಷ ಆಗ್ತದೆ ಗೊತ್ತೇನಪ್ಪ? ನನಗೆ ಬಹುಮಾನವಾಗಿ ಏನೇನ್ ಕೊಟ್ಟಿದ್ದಾರೆ ಅವರು?
ಐದು ಸಾವಿರದ ಒಂದು ರೂಪಾಯಿ, ಒಂದು ಕಡೆ ಬಂಗಾರ ಬಿತ್ತತ್ತಿಗೆ. ಆದ್ರೆ ಈ ನಿನ್ನ ಮೈದನ ಪ್ರಥಮ ಬಹುಮಾನವನ್ನು ಬೆಟ್ಟ ಪೂರ್ಣ ನದಿ ಪೂರ್ಣಗಂಡ ಪರಶುರಾಮನ ಕಲ್ಲತ್ಕೊಂಡು ಓಡಿ ಬಂದೆ. ಅವ್ರನ್ನ ತುಂಡು ತುಂಡಾಗಿ ಕತ್ತರಿಸಿ ಹಾಕ್ಬೇಕಂತ ಯಾರು ನಮ್ಗೆ ಅವಮಾನ ಮಾಡಿದವ್ರ?
ಇಲ್ಲಪ್ಪ ಮೈದುನ,
ಯಾಕೆ ವೀರಪ್ಪ ಹಾಗೇಕೆ ಹಾಗೇಕೆ ಮಾಡಿದೆ?
ಅಣ್ಣ ಅಣ್ಣ, ನನ್ನ ಟಗರ ನಮ್ಮ ಟಗರು ಗಳಿಸಿದ ಪ್ರಥಮ ಬಹುಮಾನವನ್ನು ತೆಗೆದುಕೊಳ್ಳಬೇಕೆಂದು ನಾನು ಕರೆದವರಿಗೆ ಕಾಲಕ್ಕೆ ಕಾಲಿಡುವಾಗ ಹೊರಗಾಗಿ ಗೊತ್ತಾಯ್ತಾ? ಈ ನನ್ನ ಹೊತ್ತಿಗೆಗೆ ಜಾತಿಗೆ ಅವಮಾನವೇ ತಂದು ನಮ್ಮ ಜಾತಿಯ ಕಳಂಕಪಟ್ಟ ಮಾತಾಡಿದ ಕತ್ತರಿಸಾಕಬೇಕೆಂದು ನನ್ನ ಗುರು ವೀರೇಶ ಅವತಾರ ಪುರುಷನಾದ ಈ ಪೂರ್ಣಗಂಡ ಪರಶುರಾಮನ ಕಲ್ಲೆತ್ತುಕೊಂಡು ಓಡಿ ಬಂದೆ. ಅವರನ್ನು ತುಂಡ ತುಂಡಾಗಿ ಕತ್ತರಿಸಾಕಬೇಕೆಂದು ಹೇಳೋಕೆ ಯಾವ ನಮ್ಗೆ ಅವಮಾನ ಮಾಡಿದವರ?
ಇಲ್ಲಪ್ಪ ಮೈದುನ, ನನ್ಗೆ ಯಾರು ಅವಮಾನ ಮಾಡಿಲ್ಲ. ನಿನ್ ಮುಂದೆ ಯಾರೋ ಸುಳ್ಳು ಹೇಳಿ ಕಳಿಸಿರ್ಬೇಕು.
ಸುಳ್ಳು ಹೊತ್ತಿಗೆ ಆದ ಮಾಡಲು ಮಾತಾಡಿಕೊಂಡು ಈ ನಿನ್ನ ಮೈನ ಬೀರಪ್ಪನ ಮುಂದೆ ಸುಳ್ಳಿನ ಶಿಖರವನ್ನು ಕಟ್ಟಿ ನನ್ನ ಸಿಟ್ಟನ್ನು ಶಾಂತಗೊಳಿಸಬೇಡಿ.
ಯಾವ ಭಯ ಇಲ್ಲದ ಬಿತ್ತರ చేತಿಗೆ ಆಹಾರ ಮಕ್ಕಳ ಮೇಗಿ ಹಾಗೆ ದರ ದರ ಯಾವುದು ತಂದ ಚಾಟಮೂಟ ಬಡಿದುಕೊಂಡಿರುವ ಪಾತ್ರನ ಮಕ್ಕಳನ್ನ ಹಾಟ ಕರೆದು ಬರುವೆ.
ಬೀರಪ್ಪ, ಸುಮ್ಮನೆ ಕಡ್ಡಿಯನ್ನು ಒಯ್ದು ಗುಡ್ಡವನ್ನು ಮಾಡಬಾರದು. ಸ್ವಲ್ಪ ವಿಷಯಕ್ಕೆ ಈ ರೀತಿ ವಿನಾಶ ಪಡಿಸಿಕೊಂಡರೆ ನಮಗೆ ಒಳ್ಳೆಯರೆನ್ನುತ್ತಾರೆ ಏನು? ಇದು ಹೆಣ್ಣು ಮಕ್ಕಳ ಜಗಳ. ನಮ್ಮ ಮನೆಯಲ್ಲಿರುವ ಹೆಣ್ಣು ಮಕ್ಕಳಿಗೆ ನಾವು ಬುದ್ಧಿ ಕಲಿಸಬೇಕಿದ್ದೀರಪ್ಪ. ಅಂದಾಗ ನಾವು ಒಳ್ಳೆಯವರನ್ನು ಸಿಕ್ಕಲಿಕ್ಕೆ ಸಾಧ್ಯ.
ಅಂದರೆ ನಾನಿನ ಮಾತ್ರ ಹಾಕ್ತ ಹಚ್ಚಿದ ಕೊಡವನ್ನ ಕಿತ್ತಿ ಎತ್ತಿನ ಅಷ್ಟೇ ನೂರೆಂಟು ಯೋಚಿ ಮಾತನಾಡಿದ ಕೆಟ್ಟ ಹೆಣ್ಣು ಮಕ್ಕಳಿಗೆ ಬುದ್ಧಿ ಕಲಿಸುವುದನ್ನು ಬಿಟ್ಟು ಅವರ ಮಾತನಾಡಿದ ಮಾತನಾಡಿಸಿಕೊಂಡು ಬಂದರೆ ಈ ನನ್ನ ಹೊತ್ತಿಗೆ ಬುದ್ಧಿಯಾದ ಕಂದಯ್ಯ ಪ್ರಥಮವಾಗಿ ನೀವು ಪ್ರಥಮವಾಗಿ ಭೂಮಿ ಮೇಲೆ ಹುಟ್ಟಬೇಕಾದ್ರೆ ಹಾಲು ಮತ ಸಮಾಜ ಹಾಲನ್ನು ಕುಡಿದು ಹಾಲು ಮತರಾಗಿ ಹುಟ್ಟ ನಂತರ ಕೂರಿಗಾರನಾಗಿ ದನಗಾರನಾಗಿ ಬೇಟಗಾರನಾಗಿ ಮಾರ್ಪಟ್ಟನು. ಆದ್ರೆ ಅದು ಹಲ್ಲದ ಹರಿಯದೆ ಶ್ರೀಮಂತಿಗೆ ಸೊಕ್ಕಿನಿಂದ ಜಾತ್ರೆ ನಾವೇ ದೊಡ್ಡವರೆಂದು ಪವಿತ್ರ ನಮ್ಮ ಜಾತಿಗೆ ಕಳಂಕ ಬಿಟ್ಟು ಜಿಗ ಜಿಗದ ಮಾತನಾಡಿದ್ರಲ್ಲ ಆ ಹೆಂಗಸರು, ಆ ವೆಂಕಟರೆಡ್ಡಿ ಮತ್ತು ನಾರಾಯಣ ರೆಡ್ಡಿ ಸರಿಯಾಗಿ ಬಂದು ಕಲಿತು ತನ್ನ ಒಪ್ಪಿಕೊಂಡರೆ ಸರಿ, ಇರದಿದ್ದರೆ ಅವರಿಗೆ ನಾನೇ ಸರಿಯಾದ ಪಾಠ ಕಲಿಸಿ ಬರ್ತಾರೆ. ಇದು ನನ್ನ ಗುರು ವೀರೇಶನ ಪಾತ್ರ ಹಾನಿ ಮೇಲೆ ಸತ್ತ ಸತ್ತ ಲೇ ಸೊಕ್ಕಿನ ಸೂಳೆ ಮಗನ ರೆಡ್ಡಿ ಬರ್ತಿದ್ರೆ
ಬೀರಪ್ಪ, ಬೀರಪ್ಪ, ನಿಂತ್ಕೋ ಬೀರಪ್ಪ, ನಿಂತ್ಕೋ. ಇದೇನು ಕನಕ, ನನ್ನ ತಮ್ಮ ನಮ್ಮ ಜಾತಿಗೆ ಅವಮಾನವಾಗಿತ್ತೆಂದು ಸಿಟ್ಟಿನ ಆವೇಶದಲ್ಲಿ ಹೊರಟೇ ಬಿಟ್ಟ. ಮೊದಲೇ ಆ ವೆಂಕಟರೆಡ್ಡಿಯವರು ಮನೆತನದವರು ಅಂದರೆ ಈ ನಮ್ಮೂರಿನ ಗಡಗಡ ನಡುತ್ತದೆ. ಅಂದಾಗ ನನ್ನ ತಮ್ಮನಿಗೆ ಮಾತ್ರ ಅಪಾಯ ತಪ್ಪಿದ್ದಲ್ಲ. ಹಾ ಕನಕ, ನೀನು ಹೊರಗೆ ಹೋಗು, ನಾನು ಈಗಲೇ ಹೋಗಿ ನನ್ನ ತಮ್ಮನನ್ನು ಕರೆದುಕೊಂಡು ಬರ್ತೇನೆ.
ಆಯ್ತು ರೀ.
ರಾಜಕೀಯ ರಾಮನ ರಾಜ್ಯದಿಂದ ಹಿಡಿದು ರಾಮನ ರಾಜ್ಯ ಬಿಸಿದ ಈ ರಾಜಕೀಯ ಬಿರುಗಾಳಿ ಹದ ಬಿರುಗಾಳಿಯಲ್ಲಿ ಸಿಕ್ಕು ಸರಳಾಯ್ತು ಮನುಷ್ಯನಲ್ಲಿರುವ ಮನುಷ್ಯತ್ವ. ಕೇವಲ ಗೋಟಿಗೆ ಹಾಕಿ ಕೈಯಲ್ಲಿ ಕಟ್ಟ ಹಿಡಿದು ಹೋರಾಟಕ್ಕೆ ಇದೇ ರಾಜಕೀಯ. ಎಂ ಎಲ್ ಎಂ ಪಿ ಸೀಟಿಗೋಸ್ಕರ ಇದ್ದ ಮನೆ ಹಾಸ್ಟೆಲ್ ಮಾಡಿ ಬಿದ್ದ ಮೇಲೆ ಬೀದಿಗೆ ಬರುವಂತೆ ಮಾಡುವುದು ಇದೇ ರಾಜಕೀಯ. ಹಾಗಾದರೆ ಇಂಥ ರಾಜಕೀಯ ನನಗೆ ಬೇಕಾ? ನಾವು ಯಾರು? ಒಬ್ಬ ಗ್ರಾಮ ಪಂಚಾಯತ್ ಅಧ್ಯಕ್ಷನಾಗಬೇಕಾದರೆ ಒಂದು ಲಕ್ಷ ಬೇಕು. ಒಬ್ಬ ತಾಲೂಕು ಎಂ ಎಲ್ ಆಗಬೇಕಾದರೆ ಎರಡು ಕೋಟಿ ಬೇಕು.
ಅಂತ ಕೋಟಿ ಹಣವನ್ನು ಕಳೆದುಕೊಂಡ ನಾನು ಎಂ ಎಲ್ ಆಗಬೇಕೆ? ನೋ ನೋ, ಅದು ನನಗೆ ಸಾಧ್ಯವಿಲ್ಲದ ಮಾತು. ಅದೇ ಕೋಟಿ ಹಣವನ್ನು ಬಡವರಿಗೆ ಬಡ್ಡಿ ದಾರವರೆಗೆ ಹಂಚಿ, ಬಡ್ಡಿ ದಾರವಾಗಿ ಹಂಚಿ, ಬಡ್ಡಿಗೆ ಮಾತಕ್ಕೆ ಹಂಚಿ, ಚಡ್ಡಿ ಸಮೇತ ಉಸುಲಿ ಮಾಡಿದ ಹೋಗದೆ ನನ್ನ ಹೆಸರು ವೆಂಕಟ ರೆಡ್ಡಿನೇ ಅಲ್ಲ. Yes, I am ready to start my work. This is my channel. I am Venkata Reddy. ನನ್ನ ಹೆಸರು ಪೊಲೀಸ್ ಪಾಟೀಲ್ ಅಲ್ಲ.
ಪ್ರೀತಿಗೆ ಪಾರಿವಾಳ ಹಾರಿ ಹೊತ್ತು ಗೆಳೆಯ, ಮನಸ್ಸಿಗೆ ತಳಮಳ ಮಾಡಿ ಹೊತ್ತು ಗೆಳೆಯ, ಮರಿ ಅಂದರೆ ಹೆಂಗ ಮರೆಯಲ್ಲ ಗೆಳೆಯ, ಮರಿ ಮನಸ್ಸಿಗೆ ತಳಮಳ ಮಾಡಿ ಹೊತ್ತು ಗೆಳೆಯ. ಅಪ್ಪ ಪುಣ್ಯವಂತ ಯಾವ ನಕ್ಷತ್ರ ಈ ಪದ ಅಂತೀನಿ ನಾನು. ಕರೆ ಹೊತ್ತಿನ ಕೇಳಿದಪ್ಪ, ನಾ ಪ್ರೀತಿ ಮಾಡಿದ್ಬಿಡಿ, ನಾನು ಬಿಟ್ಟು ಹೋಯ್ತು. ಬಿಟ್ಟು ಹೋದ್ರೆ ಸಾಕ್ರಿ, ಈ ಭೂಮಿಲಿ ಇದ್ದದಕ್ಕೆ ಆಸೆನೇ ಆಗ್ತಿಲ್ಲ. ಯಾವಾಗ ನನ್ನ ಹುಡುಗಿ I love ಅಂತೇಳಿ ಲವ್ ಲೆಟರ್ ಬರ್ದು ಕೊಡಲಾಗ ಅಂತೀನಿ. ಆದ್ರ ಆದ್ರೆ ಏನ್ ಮಾಡಿದ್ರಿ, ಕಾಲೇಜ್ ಭಾಳ ಬಿಟ್ಟಿದ್ರೆ. ಯಾಕಂದ್ರೆ ನಮ್ಮ ಕಾಲೇಜ್ನಾಗ ಮಿನ್ನ ಮಿನ್ನ ಹುಡುಗಿಯರ ಚುಡಿದಾರ್ ಹಾಕ್ಯಂಬರ ಹುಡುಗಿ ಯಾವುದು, ಬಿಡು ಹಾಕ್ಯಂಬರ ಹುಡುಗಿ ಯಾವುದು, ನಿಮ್ಮತ್ರ ಚಪ್ಪಲ್ ಹಾಕ್ಯಂಬರ ಹುಡುಗಿ ಯಾವುದು, ಇಲ್ಲಿ ನೋಡ್ರಿ, ಅವ್ರ ಪರ್ಸನಲ್ ಅವ್ರ ಬಟ್ಟೆ ನೋಡಿ ನೋಡಿ ನಾನು ಮನ್ಸಿಗೆ ಸಮಾಧಾನ ಆಗ್ತಿಲ್ರಿ. ಯಾವ ಹುಡುಗಿ I love ಅಂತೇಳಿ ಲವ್ ನೋಡ್ರಿ ಬರ ಕೊಡ್ಬೇಕಂತೇಳಿ ಪಟ್ಟಣ ಕಬ ಸುಮ್ಮನೆ ಬಿಟ್ಟಿನ್ರಿ. ಆಹಾ, ಇಲ್ಲಿ ಯಾವಾಗ ಹುಡಿ ಫಸಲಾಸ್ ಆಗಿರ್ ತೊಡ್ಕಂಡ್ ಕೈಯ ಪುಸ್ತಕ ಹಿಡ್ಕೊಂಡ್ ಇತ್ಲಾಗ ಬರಕತ್ತಾಳ. ಬರ್ಲಿ ಬರ್ಲಿ, ಆಕೆ ಇವತ್ತೇನ ಮಾಡಿ ಮಳ್ಳ ಮಾಡಿ ಕಳ್ಳಿಯಲ್ಲಿ ಕೂಡಿಸ ಕಳ್ಳಿ ಮಿಳ್ಳಾಡ ಕೈ ಬಿಟ್ಟಿನ್ರಿ ಆಕಿನ.
ದೋಸ್ತ ಎಬ್ಸಿಲ್ಲ.
ಅಯ್ಯೋ ಶಮಸ.
ಯಾದಿ ಮೇಲೆ ಶಾದಿ ತುಡುಗಿಲ ಮಾಡರ ಮದ್ವಿ, ಯಾದಿ ಮೇಲೆ ಶಾದಿ ತುಡುಗಿಲ ಮಾಡರ ಮದ್ವಿ, ಇಟ್ಟ ಹೋದಿ ನನ್ನ ಎದಿ ಮ್ಯಾಲ, ಹೆಂಡತಿಯ ಗೂಡರ ಬಡಿಯ ಮ್ಯಾಲ,
ಊರ
ಇಟ್ಟ ಹೋದಿ ನನ್ನ ಎದಿ ಮ್ಯಾಲ, ಹೆಂಡತಿಯ ಗೂಡರ ಬಡಿಯ ಮ್ಯಾಲ.
ಊರ ಹೊರಗ ಹೈಸ್ಕೂಲ ನಮ್ಮಲ್ಲೆಲ್ಲ ನನ್ನ ಹುಡುಗಿಯರ, ಊರ ಹೊರಗ ಹೈಸ್ಕೂಲ ನಮ್ಮಲ್ಲೆಲ್ಲ ಹುಡುಗಿಯರ, ದಿನ ಬರುತ್ತಿದ್ದು ಸಿಗ್ನಲ್ಲ.
ಇಷ್ಟ ಏನೋ ನಿಂದ ಎಬ್ಸಿದ.
ಇನ್ನ
ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಮಾಡಿದಿ ಫ್ಯಾಷನ್ನ. ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಮಾಡಿದಿ ಫ್ಯಾಷನ್ನ. ಹರದ ಹುಡುಗರ ಮುದುಕರಿಗೆಲ್ಲ ಕೊಟ್ಟಿನಿ ಟೆನ್ಷನ್ನ. ಹರದ ಹುಡುಗರ ಮುದುಕರಿಗೆಲ್ಲ ಕೊಟ್ಟಿನಿ ಟೆನ್ಷನ್ನ. ಕೈ ಕೊಟ್ಟ ಹುಡುಗರ ಕೈ ಮುಗಿದ ಹೇಳ್ತೀನಿ, ಕಣ್ಣಲ್ಲಿ ಬರಬೇಡಿ, ಬಾಳ ಚಂದನ ಜೀವನ ಮಾಡತನ ಇಡಬೇಡಿ, ಬಾಳ ಚಂದನ ಜೀವನ ಮಾಡತನ ಇಡಬೇಡಿ.
ಕೈ ಕೊಟ್ಟ
ಎಲ್ಲ ಮರತನ ಮರತಂಗ ಇರತನ, ಎಲ್ಲ ಮರತನ ಮರತಂಗ ಇರತನ.
ಕೈ ಕೊಟ್ಟ ಹುಡುಗಿಯರಿಗೆ ಕೈ ಮುಗಿದು ಹೇಳ್ತೀನಿ, ಕಣ್ಣು ಮುಂದ ಒಳ್ಳಿ ಬರಬೇಡ.
ಮ್ಯಾಲಿ ನೋಡಿ.
ದೋಸ್ತ ಮಸ್ತೈತಿ ಮಲ್ಲ, ನಡ್ಕೊಂಡ್ ಹೊಂಟ್ರ ಚಪ್ಪ ಹೊಡಿತಾವ ಬಲ್ಲ. ಅವನ ಮಾರಿ ಮ್ಯಾಲ, ಅವನ ಮಾರಿ ಮ್ಯಾಗ ಬೀಳತಾವ ಬಾರಿ ಡಿಂಪಲ್ಲ, ಅವನ ಮಾರಿ ಮ್ಯಾಗ ಬೀಳತಾವ ಬಾರಿ ಡಿಂಪಲ್ಲ.
ಕೆಂಪನ ಗಲ್ಲದ ಪೋರಿ,
ಪಪ್ಪಿದೆ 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 ಪಾರೋಲ ಪಾರೋಲ, ಪಪ್ಪಿದೆ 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 ಪಾರೋಲ ಅರೋಲ, ಪ್ರೇಮವೇ ವಿಫಲ, ಹೇ ಪ್ರೇಮವೇ ಹೀನ, ಪ್ರೇಮವೇ ಹೀನ, ಪ್ರೇಮವೇ ಹೀನ.
ಒಬ್ಬನ ಕರೆಸಿ ಊರ ವರ್ಗ ಅಂಜಿಕೆ ಹಾಕ್ಯಾರ, ಮುತ್ತನ ಹುಡುಗಿನ ಮರಳಿ.
ಬಲ ಮಾಮನ ಬುಲೆಟ್ ಗಾಡಿ ಕೆಳ ಪಡ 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 ಪಡ, ಕೆಳ ಪಡ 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 ಪಡ. ಏ ಮುಂದ ಕುಂತ ಮಾಮಗಳ ಪಿಕ್ಕಿ ಪಿಕ್ಕಿ ನೋಡ್ತಾರ, ಮನದಾಗ ಆಗ್ತೈತಿ ದಗ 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 ದಗ, ಮನದಾಗ ಆಗ್ತೈತಿ ದಗ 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 ದಗ. ಏ ಮವ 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 ಪಲ್ಸರ ಮಾವ, ಓ ಮವ, ಓ ಮವ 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 ಪಲ್ಸರ ಮಾವ.
ಸ್ವಲ್ಪ
ಹರದೈತಿ ಪ್ಯಾಂಟಣಿ ಅದಿಯ ತುಂಟ ತಿನ್ಸಾವ ಬ ಬ ಬ ಬ. ಓ ಬಿಟ್ಟಿದಿ ದಾಡಿ ಹಿಡಿಸಿದಿ ರಾಡಿ ಏನ ಚಂದ ನಿನ್ನ ಬಾಡಿ.
ಬರೀ ನೀವು ಗುಟಕ ಮಾಡ್ಬೇಡಿ ನೀವು ಮಟಕ. ಹೇಳಮ್ಮವ, ಎಲ್ಲಿಗೂ ಬರ್ಲಪ್ಪ ವಲ್ಲಪ್ಪ. ಬರ್ತಿದ್ದಲ್ಲ ಗುಡಿ ಮುಂದ ಗುರುವಾರಕ್ಕ, ಬರ್ತಿದ್ದಲ್ಲ ಗುಡಿ ಮುಂದ ಗುರುವಾರಕ್ಕ, ನಕ್ಕಿದ್ದಲ್ಲ ಹುಡುಗ ನನ್ನ ಬಡಿವಾರಕ್ಕ, ಬಂದತನ ಗೆಳೆಯ ನಿನ್ನ ಊರನಸಕ್ಕ, ಬಂದತನ ಗೆಳೆಯ ನಿನ್ನ ಊರನಸಕ್ಕ, ಒಂದ ತನ್ನ ಕೈಯ ಕೊಟ್ಟಿ ಹೇಳೋದಕ್ಕ. ಹೇಳ ಹುಡುಗ ನಿನ್ನ ನಡುವ ಏನೇನು ನಡೆದಿಲ್ಲ, ಹೌಸೂರ ಹಣ್ಣಪ್ಪನ ಬಾರ ಮುಟ್ಟತನ ನಾನಿನ ಬಿಡುವುದಿಲ್ಲ. ಕಾಲೇಜ ತುಂಬ ಓಡಾಡಿ ಅನಸಿದಿ ನಾನು ನಿನ್ನ ಲವ್ವರಂತ, ಮದುವೆಗೆ ಹೊಂಟದಿ ಕರಿಯಕಿ ಏನಂತ. ಹೌದಲ್ಲ ಗುಲಾಬಿ ಹೂವ ನಗ ಕೊಟ್ಟಲ್ಲ ಮನಗಂಡ ನೋವ, ಹೌದಲ್ಲ ಗುಲಾಬಿ ಹೂವ ನಗ ಕೊಟ್ಟಲ್ಲ ಮನಗಂಡ ನೋವ.
ಎಲ್ಲ ಬಾಳ
ಜಗಳ ಹಚ್ಚ.